Welcome back. ಇವತ್ತು ನಾವು ಮನೆ ದೇವ್ರ ದರ್ಶನಕ್ಕೆ ಅಂತ ನಂಜನಗೂಡಿಗೆ ಬಂದಿದ್ದೀವಿ. ನಾವು ಆಲ್ರೆಡಿ ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ, ಹೋಗ್ತಾ ಇದ್ದೀವಿ ಕಾರಲ್ಲಿ. ಅಲ್ಲೆಲ್ಲರೂ ಹತ್ರದಲ್ಲೇ ಪಾರ್ಕ್ ಮಾಡಿ ಹೋಗೋಣ ಅಂತ ಪ್ಲ್ಯಾನು. ಆಲ್ರೆಡಿ ಒಂದು 10, 10:30 ಆಗೋಗಿದೆ. ಶಿವನ್ ಮುಂದೆ ಬಂದಿದ್ದರೆ ಶಿವನ್ ತೋರಿಸಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಆದರೆ ನಾವು ಅದ್ರ ಹಿಂದೆ ಭಾಗದಲ್ಲಿ ಇಲ್ಲಿ ಕಾರ್ ನಿಲ್ಲಿಸ್ಬೋದು ಅಂತ ಬಂದು, ಮತ್ತು ಕಾಯಿ ಹಣ್ಣು ಎಲ್ಲ ಇಲ್ಲೇ ತೊಗೊಳ್ಳೋಣ ಅಂತ. ಸೊ ಹಂಗಾಗಿ ಎಲ್ಲ ತೊಗೊಂಡಾಯಿತು. ತೊಗೊಂಡು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿದ್ರೆ ನಮಗೂ ಬೆಟರು ಕಾರ್ ತೆಗಿಯೋದಕ್ಕೆ. ಇಲ್ಲಾಂದರೆ ಎಲ್ಲ ಅಕ್ಕಪಕ್ಕ ನಿಲ್ಲಿಸ್ಬಿಟ್ಟಿರ್ತಾರಲ್ವ, ಬರೋಕ್ಕಾಗಲ್ಲ. ನಮ್ಮ ಅತ್ತೆ ಮಾವ ಹಿಂದೆ ನಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲೆಲ್ಲರೂ ಹೂ ತೊಗೊಂಡು ಇಲ್ಲೇ ಮಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಸಿಕ್ತು. ಅತ್ತೆ ಇಲ್ಲೇ ತೊಗೊಳ್ಳೋಣ, ಅಲ್ಲಿ ದೇವಸ್ಥಾನದ ಹತ್ರ ಆದರೆ ಸ್ವಲ್ಪ ಬಾರ್ಗೇನ್ ಮಾಡೋದು ಕಷ್ಟನೇ, ಹಾಗಾಗಿ ಇಲ್ಲೇ ತೊಗೊಂಡು. ಇಲ್ಲಿ ನಾವು ಹೋಗೋ ದಾರಿನೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಪ್ರತಿ ಸಲ ನಂಜನಗೂಡಿಗೆ ಹೋದಾಗಲೂ ಖುಷಿ ಇಲ್ಲಿ ನಡ್ಕೊಂಡು ಬರೋದೇನೆ. ಇನ್ನೂ ಏನು ಅಷ್ಟೊಂದೇನು ಬಿಸಿಲಿರಲಿಲ್ಲ, ಬರಿಗಾಲಲ್ಲಿ ನಡಿಬೋದಾಗಿತ್ತು. ಅತ್ತೆ ಒಬ್ಬರು ಸ್ವಲ್ಪ ದೂರ ಸ್ಲಿಪ್ಪರ್ ಹಾಕೊಬಂದಿದ್ರು ಅಷ್ಟೇ. ಇವತ್ತು ಚೌತಿ ಬೇರೆ, ಹಂಗಾಗಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ನಾವು ಕ್ಯೂಗೆ ಹೋಗ್ತೀವಲ್ಲ, ಆ ದಾರಿಲಿ ಗಣೇಶ ಇದೆಯಲ್ಲ ಅಲ್ಲಿ. ಸೊ ನಾವು 50 ರುಪೀಸು ಇದು ತೊಗೊಂಡು ಕ್ಯೂಗೆ ಹೊರಟ್ಬಿಟ್ಟು, ಯಾಕಂದರೆ ತುಂಬ ಕ್ಯೂ ಇತ್ತು. ಅಷ್ಟು ದೂರ ಎರಡು ಮೂರು ನಾಲ್ಕು ರೌಂಡ್ ಹಾಕೊಂಬರೋ ಅಷ್ಟೊತ್ತಿಗೆ ಒಂದು 2-3 ಅವರೇ ಆಗೋಗುತ್ತೆ. ಸೊ ಹಂಗಾಗಿ ನಾವು ಎಷ್ಟು ಚೆನ್ನಾಗಿ ತಾಳಬದ್ಧವಾಗಿ ಬಡಿತಾರಲ್ವ, ಅದು ನಂಗಂತೂ ತುಂಬ ಇಷ್ಟ ಅದೆಲ್ಲ. ಇವಾಗ ಕ್ಯೂನಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡ್ಬೋದು ರಶ್ ಆ ಕಡೆ ಈ ಕಡೆ ಜನಗಳೆಲ್ಲರೂ. ಪಾಪ ಮಕ್ಕಳು ಮರಿ ಅಂತಲೂ ಅವ್ರಿಗೇನು ಮಾಡೋಕ್ಕಾಗಲ್ಲ, ಅಷ್ಟು ಚಿಕ್ಕವರು ಅಂತ ಬಿಡೋಕ್ಕೂ ಆಗಲ್ಲ. ಆಲ್ಮೋಸ್ಟ್ ಎಲ್ಲರೂ ಈಗ ನಮ್ಮ ಫ್ಯಾಮಿಲಿಲಿ ನಮ್ಮ ಮಕ್ಳುಗಳಿಲ್ವ, ಅದೇ ರೀತಿ ಎಲ್ಲರೂ ಮಕ್ಳನ್ನ ಕರ್ಕೊಬಂದಿದ್ದಾರೆ, ಇನ್ನೂ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಬಂದಿದ್ದಾರೆ. ಸೊ ಹಂಗಾಗಿ ಎಲ್ಲರೂ ಬಿಡೋಕ್ಕಾಗಲ್ಲಲ್ವ, ಹಂಗಾಗಿ ಎಲ್ಲರೂ ಕ್ಯೂವಲ್ಲಿ ನಿಂತಿದ್ದು, ಅಕ್ಕಪಕ್ಕದ ಮಕ್ಳನ್ನ ಮಾತಾಡಿಸ್ಕೊಂಡು ಇದು ಮಾಡಿಕೊಂಡು, ನಮ್ಮ ಹಿಮ್ಮನು ಅಲ್ಲಿ ಪಕ್ಕದಲ್ಲಿ ಹುಡುಗಿ ಮಕ್ಕಳು ಎಲ್ಲ ನಿಂತಿದ್ರು, ಅವ್ರನ್ನೂ ಇದು ಮಾಡಿಸ್ಕೊಂಡು ನಿಂತಿದ್ದು. ತುಂಬ ಸೆಕೆ, ಬಟ್ ಒಂದು ಬಿಟ್ಟು ಒಂದು ಫ್ಯಾನ್ ಇರುತ್ತೆ ಅಲ್ಲಿ, ಹಂಗಾಗಿ ಬೆಟರು. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆಗೆ ಬಂದು ಇಲ್ಲಿ ಇರೋ ನಂದಿಗೆ ಒಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ಮುಂಚೆ ಎಲ್ಲ ಅಲ್ಲೆಲ್ಲ ಬಿಡ್ತಿದ್ರು, ಮಂಟಪದ ಮೇಲೆಲ್ಲ ಕೂತ್ಕೋಬೋದಾಗಿತ್ತು. ಈಗೆಲ್ಲ ಅಲ್ಲೆಲ್ಲ ಬಿಡಲ್ಲ, ಇಲ್ಲಿ ಕೆಳಗಡೆನೇ ಕೂತ್ಕೊಳ್ಳೋದು. ಇಲ್ಲಿ ಉದ್ದಂಡ ನಮಸ್ಕಾರ ಮಾಡ್ತೀವಲ್ವ, ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಧ್ಯಾನ ಮಾಡಿಕೊಂಡು ಬರೋದು. ಯಾಕಂದರೆ ಗರ್ಭಗುಡಿಲಂತೂ ಅಷ್ಟು ನಿಧಾನವಾಗಿ ಮೂವ್ ಆಗೋಂಗಿಲ್ಲ, ಫಾಸ್ಟ್ ಫಾಸ್ಟಾಗಿ ಮೂವ್ ಆಗೋದು. ನನ್ನ ಮಕ್ಕಳನ್ನ ವೀಡಿಯೋ ಮಾಡ್ಕೋತೀನಿ ನಿಂತ್ಕೊಳ್ಳಿ ಅಂತ ಅಂದರೆ ಇಬ್ಬರು ಸೇರಿ ಕಿತಾಪತಿ ಮಾಡಿಕೊಂಡು ಜಗಳ ಆಡ್ಕೊಂಡು ನಿಂತ್ಕೊಂಡ್ರು. ಫೈನಲಿ ನಿಂತ್ಕೊಂಡ್ರು. ಇವ್ನು ನೋಡಿ ತಮ್ಮ ಹೋಗಿ ಹಿಂದೆ ನಿಂತಿದ್ದಾನೆ, ನಮ್ಮ ಯಜಮಾನ್ರ ಮುಂದೆ ಎಳಿತಾ ಇದ್ದಾರೆ. ಹಿಂಗೇನೆ ಪ್ರತಿ ಸಲ ವೀಡಿಯೋ ಮಾಡ್ಬೇಕಾದ್ರೆ ಫೋಟೋ ತೊಗೋಬೇಕಾದ್ರೆ ಒಬ್ಬರು ಫೇಸ್ ಬರಲ್ಲ, ಅವಾಗ ಹಿಂಗೆ ಮಾಡೋದು. ಪಕ್ಕದಲ್ಲೇ ಇರೋ ಗಣೇಶನ ದೇವಸ್ಥಾನಕ್ಕೆ ಹೋಗೋದು, ಚೌತಿ ಬೇರೆ. ಸೊ ಹಂಗಾಗಿ ಇವತ್ತು ನಾನು 3 ಗಣಪತಿ ದರ್ಶನ ಮಾಡಬೇಕು. ಹರಿದ್ರ ಗಣಪತಿಗೂ ನಮ್ಮ ಬೋಗಾದಿ ಗಣಪತಿಗೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ 3 ಜನನ ಹಿಂಗೆ ಬರ್ತಾ ಇದ್ದಾರೆ. ಎಸ್, ನಮ್ಮದು ದರ್ಶನ ಎಲ್ಲ ಮುಗೀತು. ನಾವು ಇವಾಗ ಮೈಸೂರು ಕಡೆಗೆ ಪ್ರಯಾಣ ಹೊರಟು.
ವಿಭೂತಿ ಹಾಕೊಂಡ್ರೇ ಎಷ್ಟು ಲುಕ್ಕು ಅಲ್ವಾ ಶಿವನ ದೇವಸ್ಥಾನಕ್ಕೆ ಹೋದಾಗ. ನನಗಂತೂ ವಿಭೂತಿ ಅಂದರೆ ತುಂಬ ಇಷ್ಟ. ನಾನಂತೂ ಸಖತ್ತು ಎಲ್ಲೋದ್ರೂ ಹಾಕೋತೀನಿ. ನಾವು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಇವಾಗ ಇನ್ನೊಂದು ಫಂಕ್ಷನ್ಗೆ ಹೋಗಬೇಕು. ಆ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. Thank you for watching. Bye, take care.